ನಮಸ್ಕಾರ ಸ್ನೇಹಿತರೆ, Peepal ಟಿವಿಗೆ ಸ್ವಾಗತ. ಎರಡ್ ಸಾವಿರದ ಹನ್ನೆರಡರ ಸೆಪ್ಟೆಂಬರ್ ತಿಂಗಳು ಆಗಿನ upa ಸರ್ಕಾರದ ಮೇಲೆ ಕಲ್ಲಿದ್ದಲು ನಿಕ್ಷೇಪ ಹಂಚಿಕೆ ಹಗರಣದ ಆರೋಪಗಳನ್ನ ಮಾಡ್ತಾ ಬಿಜೆಪಿ ನಾಯಕಿ ದಿವಂಗತ ಸುಷ್ಮಾ ಸ್ವರಾಜ್ ಅವರು ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಮೇಲೆ ಕಟುವಾದ ಟೀಕೆಗಳನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಪ್ರತಿಪಕ್ಷಗಳು ಸಂಸತ್ತಿನ ಕಾರ್ಯಚಟುವಟಿಕೆಗಳನ್ನ ಸ್ಥಗಿತ ಮಾಡಿ ತೊಂದರೆ ಕೊಡ್ತಾ ಇದ್ದಾರೆ ಅಂತ upa ಸರ್ಕಾರ ಆರೋಪ ಮಾಡಿತ್ತು. ಆಗ ಸುಷ್ಮಾ ಸ್ವರಾಜ್ ಅವರು ಸಂಸತ್ತನ್ನ ಕಾರ್ಯನಿರ್ವಹಿಸಲು ಬಿಡದಿರುವುದು ಕೂಡ ಪ್ರಜಾಪ್ರಭುತ್ವದ ಒಂದು ಸ್ವರೂಪ ಅಂತ ವಾದ ಮಾಡಿದ್ರು. ಈ ರೀತಿ ಪ್ರತಿಪಕ್ಷಗಳು ಸಂಸತ್ತನ್ನ ಕೆಲಸ ಮಾಡೋದಕ್ಕೆ ಬಿಡದಿರೋದಕ್ಕೆ ಕಾರಣ ಏನಂದ್ರೆ upa ಎರಡನೇ ಸರ್ಕಾರದ ಸರಣಿ ಭ್ರಷ್ಟಾಚಾರಗಳೇ ಕಾರಣ ಅಂತ ಸುಷ್ಮಾ ಸ್ವರಾಜ್ ಅವರು ಆಗ ಹೇಳಿದ್ರು. ಇದಾಗಿ ಒಂದು ವರ್ಷದ ನಂತರ ಸಂಸತ್ತಿನ ನಿಯಮಗಳನ್ನ ಉಲ್ಲಂಘಿಸಿದ್ದಕ್ಕಾಗಿ ಸದನದ ಬುಲೆಟಿನ್ನಲ್ಲಿ ಇಪ್ಪತ್ತು ಬಿಜೆಪಿಯ ಮತ್ತೆ ತೆಲುಗು ದೇಶಂನ ಪಕ್ಷದ ಸಂಸದರ ಹೆಸರನ್ನ ಪಟ್ಟಿ ಮಾಡಲಾಗಿತ್ತು. ಇದನ್ನ ವಿರೋಧಿಸಿ ಮೇಲ್ಮನೆಯಲ್ಲಿ ಬಿಜೆಪಿ ಸಂಸದರು ಪ್ರತಿಭಟನೆಯನ್ನು ಕೂಡ ಮಾಡಿದ್ರು, ವಾಕೌಟ್ ಕೂಡ ಮಾಡಿದ್ರು. ಇದನ್ನ ಮತ್ತೊಬ್ಬ ಬಿಜೆಪಿಯ ಹಿರಿಯ ನಾಯಕ ಅರುಣ್ ಜೇಟ್ಲಿ ಅವರು ಸಮರ್ಥನೆ ಮಾಡಿಕೊಂಡ್ರು. ಇಂತಹ ನಾಚಿಗೇಡಿನ ಸರ್ಕಸ್ನಲ್ಲಿ ವಿರೋಧ ಪಕ್ಷದ ಶಾಸಕರನ್ನ ಮಾತ್ರ ದೂಷಿಸ್ತಾ ಇದ್ದಾರೆ ಅಂತ ಜೇಟ್ಲಿ ಅವರು ಹೇಳಿದ್ರು. ಈಗ ಅವರದೇ ಬಿಜೆಪಿ ಸರ್ಕಾರ ದೇಶವನ್ನು ಆಳ್ತಾ ಇದೆ. ಒಂದು ದಶಕಕ್ಕಿಂತ ಹೆಚ್ಚು ಕಾಲದಿಂದ ಅವರ ಸರ್ಕಾರ ಈ ದೇಶದಲ್ಲಿದೆ. ಜೇಟ್ಲಿ, ಸುಷ್ಮಾ ಸ್ವರಾಜ್ ಹೇಳಿದಂತೆ ಪ್ರತಿಪಕ್ಷಗಳು ಸಂಸತ್ನಲ್ಲಿ ಮಾಡ್ತಾ ಇರುವ ಪ್ರತಿಭಟನೆಯನ್ನ ಪ್ರಜಾಪ್ರಭುತ್ವದ ಒಂದು ಭಾಗ ಅಂತ modi ಅವರು ಕನ್ಸಿಡರ್ ಮಾಡ್ತಾರ? ಬಿಜೆಪಿ ತಾನು ಹಿಂದೆ ಹೊಂದಿದ್ದ ಅದೇ ನಿಲುವನ್ನ ಈಗಲೂ ಕೂಡ ಹೊಂದಿದ್ಯಾ? ಎಸ್, ಇಲ್ಲ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಈ ಬಗ್ಗೆ ಮಾತಾಡೋಣ. ನಾನು charan aivarnad. ನೀವಿನ್ನು Peepal ಟಿವಿಯ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಒಂದು ದಶಕಕ್ಕಿಂತ ಹೆಚ್ಚು ಕಾಲದಿಂದ ಬಿಜೆಪಿ ಈ ದೇಶವನ್ನ ನಡೆಸ್ತಾ ಇದೆ. ಸಂಸತ್ತನ್ನ ಸ್ಥಗಿತಗೊಳಿಸುವುದು ಕೂಡ ಪ್ರಜಾಪ್ರಭುತ್ವದ ಒಂದು ಸ್ವರೂಪ ಅಂತ ಇದೇ ಬಿಜೆಪಿಯ ನಾಯಕರು ಹಿಂದೆ ಹೇಳಿದ್ರು. ಆದ್ರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಚಳಿಗಾಲದ ಅಧಿವೇಶನಕ್ಕೆ ಮುಂಚಿತವಾಗಿ ಮಾತನಾಡುತ್ತಾ ನರೇಂದ್ರ modi ಅವರು ಪ್ರತಿಪಕ್ಷಗಳು ಸಂಸತ್ನಲ್ಲಿ ನಡೆಸ್ತಾ ಇರುವ ಈ ಪ್ರತಿಭಟನೆಯನ್ನ ಸಂಸತ್ತಿನ ಹೈಜಾಕ್ ಎಂದು ಕರೆದಿದ್ದಾರೆ. ಅಂದ್ರೆ ಪ್ರತಿಪಕ್ಷಗಳು ಹೋರಾಟಗಳನ್ನ ಮಾಡ್ತಾ ಸಂಸತ್ತನ್ನ ಹೈಜಾಕ್ ಮಾಡಿದ್ದಾರೆ ಅಂತ modi ಅವರು ಕರೆದಿದ್ದಾರೆ. modi ಅವರ ಈ ಸ್ಟೇಟ್ಮೆಂಟ್ ಅನ್ನ ಕೇಳಿ ನಮ್ಮನ್ನ ಈಗಾಗಲೇ ಅಗಲಿರುವ ಸುಷ್ಮಾ ಸ್ವರಾಜ್ ಮತ್ತೆ ಅರುಣ್ ಜೇಟ್ಲಿ ಅವರ ಆತ್ಮಕ್ಕೆ ಎಷ್ಟು ನೋವಾಗಿರ್ಬೇಡ. ಇವರು ಈ ರೀತಿಯ ಪ್ರತಿಭಟನೆಗಳನ್ನ ಪ್ರಜಾಪ್ರಭುತ್ವದ ಒಂದು ಭಾಗ ಅಂತ ಕರೆದಿದ್ರು. ಆದ್ರೆ ಅವರದೇ ಪಕ್ಷದ modi ಅವರು ಇದನ್ನ ಹೈಜಾಕ್ ಎಂದು ಕರೆದಿದ್ದಾರೆ, ಸಂಸತ್ತಿನ ಹೈಜಾಕ್ ಎಂದು ಕರೆದಿದ್ದಾರೆ. ತುಂಬಾ ನೋವಾಗಿರತ್ತೆ ದಿವಂಗತ ಜೇಟ್ಲಿ ಹಾಗೂ ಸುಷ್ಮಾ ಸ್ವರಾಜ್ ಅವರ ಆತ್ಮಕ್ಕೆ. modi ಈ ವಿಂಟರ್ session ನ ಆರಂಭದಲ್ಲಿ ಮಾತನಾಡ್ತಾ, ಜನರಿಂದ ತಿರಸ್ಕರಿಸಲ್ಪಟ್ಟ ಕೆಲವು ಮಂದಿ ತಮ್ಮ ರಾಜಕೀಯ ಲಾಭಕ್ಕಾಗಿ ವಿಚ್ಛಿದ್ರಕಾರಕ ತಂತ್ರಗಳ ಮೂಲಕ ಸಂಸತ್ತನ್ನ ನಿಯಂತ್ರಿಸೋದಕ್ಕೆ ನಿರಂತರವಾಗಿ ಪ್ರಯತ್ನಿಸುತ್ತಿದ್ದಾರೆ ಅಂತ ಹೇಳಿದ್ರು. ಈಗ ಸಂಸತ್ತಿನ ಒಳಗೆ ಇರುವ ಇಂಡಿಯಾ ಬಣದ ಪ್ರತಿಪಕ್ಷಗಳ ಸಂಸದರು ಜನರಿಂದ ತಿರಸ್ಕೃತರಾದವರೇ. ಜನ ಇವರನ್ನ ಬೇಡ ಎಂದು ಹೇಳಿದಿದ್ರೆ ಸಂಸತ್ತಿನ ಒಳಗೆ ಯಾಕೆ ಇವರನ್ನ ಬಿಟ್ಕೊಂಡಿದ್ದಾರೆ? ಅವರು ಕೂಡ ಈ ದೇಶದ ಜನರನ್ನ ಪ್ರತಿನಿಧಿಸ್ತಾರೆ ಸ್ವಾಮಿ. ಈ ಆರ್ ಎಸ್ ಎಸ್ ನವರು ಪ್ರಜಾಪ್ರಭುತ್ವದ ಪಾಠವನ್ನ ತಾವೂ ಕಲಿತುಕೊಂಡು ತಮ್ಮ ಮೋದಿಜಿಯವರಿಗೆ ಕೂಡ ಕಲಿಸಬೇಕಾದ ಸಂದರ್ಭ ಬಂದಿದೆ. ಯಾವುದೇ ರೀತಿಯಲ್ಲಿ ಸಂಸತ್ತಿಗೆ ಅಡ್ಡಿಯಾಗುವುದು ಭಾರತದ ಅಭಿವೃದ್ಧಿಯನ್ನ ತಡೆಯುವ ಷಡ್ಯಂತ್ರವಲ್ಲದೆ ಬೇರೇನೂ ಅಲ್ಲ ಅಂತ ಮೋದಿಜಿಯವರ ಬೆಂಬಲಿಗರು ಮತ್ತೆ ಇತರ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಗೋಧಿ ಮೀಡಿಯಾಗಳು ಕೂಡ ಪ್ರಧಾನಮಂತ್ರಿಯವರ ಈ ಪ್ರಜಾಪ್ರಭುತ್ವ ವಿರೋಧಿ ಹೇಳಿಕೆಯನ್ನ ಎತ್ತಿ ಹಿಡಿದಿವೆ, ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾವೆ. ಇದನ್ನ ದೊಡ್ಡದು ಮಾಡಿ modi ಸರ್ಕಾರವು ಸಂಘಟಿತವಾಗಿ ನಡೆಸಿರುವ ಕೆಲವು ವಂಚನೆಗಳ ವಿಚಾರಗಳನ್ನ ಚರ್ಚಿಸೋದಕ್ಕೆ ಪ್ರತಿಪಕ್ಷದ ಸದಸ್ಯರು ಪದೇ ಪದೇ ಸಂಸತ್ನಲ್ಲಿ ಇಡ್ತಾ ಇರುವ ಬೇಡಿಕೆಗಳನ್ನ ಈ ಮಾಧ್ಯಮಗಳು ಮುಚ್ಚಿ ಹಾಕ್ತಾ ಇದ್ದಾವೆ. ಎಸ್, ಅವುಗಳ ಕೆಲಸ ಅದೇ ಬಿಡಿ, ಅದಕ್ಕೆ ಅವುಗಳನ್ನ ನಾವು ಗೋಧಿ ಮೀಡಿಯಾಗಳು ಅಂತ ಕರಿತೀವಿ. modi ಸ್ನೇಹಿತ ಗೌತಮ್ ಅದಾನಿ ಮತ್ತವರ ಅಳಿಯನ ಮೇಲೆ ಅಮೆರಿಕ ಲಂಚದ ಆರೋಪಗಳನ್ನ ಮಾಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಅದರ ಬಗ್ಗೆ ಹಿಂದೆ ವಿಡಿಯೋಗಳನ್ನ ಮಾಡಿದ್ದೇವೆ. ಇದು ಸಣ್ಣ ವಿಷಯವಾ ಅಲ್ವಲ್ಲ? ಕೇಂದ್ರ ಸರ್ಕಾರದ ಪ್ರಭಾವವನ್ನು ಬಳಸಿಕೊಂಡು, ಪ್ರಧಾನಿಯ ಪ್ರಭಾವವನ್ನು ಬಳಸಿಕೊಂಡು ಉದ್ಯಮಿಯೊಬ್ಬ ಈ ಪಾರ್ಟಿ ಭ್ರಷ್ಟಾಚಾರ ಎಸಗಿ ಜಾಗತಿಕ ಮಟ್ಟದಲ್ಲಿ ದೇಶದ ಮಾನ ಮರ್ಯಾದೆ ಕಳೆದಿರುವುದು ಸಣ್ಣ ವಿಷಯವಾ? ಈ ಬಗ್ಗೆ ಸಂಸತ್ತಿನಲ್ಲಿ ಚರ್ಚೆ ಆಗ್ಬೇಕಲ್ವಾ? ಕೇಂದ್ರ ಮತ್ತೆ ಅದಾನಿಯ ಮಧ್ಯೆ ಇರುವ ಈ ಅನೈತಿಕ ಸಂಬಂಧದ ಬಗ್ಗೆ ಕಾಂಗ್ರೆಸ್ ಮತ್ತೆ ವಿರೋಧ ಪಕ್ಷಗಳು ಸತತ ಪ್ರಶ್ನೆಗಳನ್ನ ಎತ್ತುತ್ತಾ ಇವೆ. ಈ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ಅವರು ಆಗ್ರಹ ಮಾಡ್ತಾ ಇದ್ದಾರೆ. ಆದ್ರೆ ಬಿಜೆಪಿ ಮಾತ್ರ ಇಲ್ಲ, ಈ ಬಗ್ಗೆ ನಾವು ಚರ್ಚೆ ಮಾಡಲ್ಲ ಅಂತ ಈ ಭ್ರಷ್ಟಾಚಾರದಲ್ಲಿರುವ ತನ್ನ ಕೈವಾಡವನ್ನ ಮುಚ್ಚಿ ಹಾಕೋದಕ್ಕೆ ಯತ್ನ ಮಾಡ್ತಾ ಇದೆ. ಗಲಭೆಯಿಂದ ತತ್ತರಿಸಿ ಹೋಗಿರುವ ಮಣಿಪುರದಲ್ಲಿ ಉದ್ವಿಗ್ನತೆಯನ್ನ ಶಮನಗೊಳಿಸಲು ಸರ್ಕಾರ ತೆಗೆದುಕೊಂಡಿರುವ ಅಥವಾ ತೆಗೆದುಕೊಳ್ಳೋದಕ್ಕೆ ಆಗದೇ ಇರುವ ಕ್ರಮಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಪ್ರತಿಪಕ್ಷಗಳು ಬೇಡಿಕೆ ಇಡ್ತಾ ಇದ್ದಾವೆ. ಈ ಬೇಡಿಕೆಯನ್ನ ಕೂಡ ಹಲವಾರು ಬಾರಿ ಬಿಜೆಪಿ ತಳ್ಳಿ ಹಾಕಿದೆ. ಸರ್ಕಾರ ಮತ್ತು ಅದರ ಮಂತ್ರಿಗಳು ಈ ಜ್ವಲಂತ ಸಮಸ್ಯೆಯ ಬಗ್ಗೆ ಅಸ್ಪಷ್ಟ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಈಗ ಅದಾನಿಯ ಬಗ್ಗೆ ಚರ್ಚೆ ಬೇಡ, ಮಣಿಪುರದ ಬಗ್ಗೆ ಚರ್ಚೆ ಬೇಡ, ಮತ್ತೆ ಸಂಸತ್ತಿನಲ್ಲಿ ಏನು ಮಾಡೋದು, ಏನ್ ಚರ್ಚೆ ಮಾಡೋದು? ಎಲ್ಲರನ್ನ ಕೂರಿಸಿ ಚೌಕಬಾರ ಆಡ್ಬೇಕಾ? ಇಲ್ಲ ಈ ಚರ್ಚೆ ಬೇಡ ಅನ್ನುತ್ತಿರುವ ಬಿಜೆಪಿ ಸಂಸದರಿಂದ ಸಂಗೀತ ರಸಮಂಜರಿ ಅಥವಾ ಡ್ಯಾನ್ಸ್ ಅನ್ನ ಮಾಡಿಸೋದಾ? ಬೇಕಾದ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಬಿಡ್ತಾ ಇಲ್ಲ ಬಿಜೆಪಿ ಅಂತ ಪ್ರತಿಪಕ್ಷಗಳು ದೂರು ಹೇಳ್ತಾ ಇದ್ದಾವೆ. ಅವಾದ್ರೂ ಏನ್ ಮಾಡಬೇಕು? ಎಸ್, ಒಂದೋ ಬಹಿಷ್ಕಾರ ಹಾಕೋದು, ಇಲ್ಲವೇ ಸಂಸತ್ತಿನಿಂದ ಹೊರ ನಡೆಯುವುದು, ಇಷ್ಟೇ ಅವುಗಳಿಗೆ ಮಾಡೋದಕ್ಕೆ ಆಗ್ಬೋದು. ಈಗ ಗೋಧಿ ಮಾಧ್ಯಮಗಳು ಕೂಡ ವಿರೋಧ ಪಕ್ಷವನ್ನ ದೂಷಣೆ ಮಾಡ್ತಾ ಇದ್ದಾವೆ. ನಿಯಮ ಇನ್ನೂರ ಅರವತ್ತೇಳರ ಅಡಿಯಲ್ಲಿ ಕೆಲವು ಮಹತ್ವದ ಚರ್ಚೆಗಳನ್ನ ಕೈಗೆತ್ತಿಕೊಳ್ಳುವಂತೆ ಪ್ರತಿಪಕ್ಷಗಳು ಕೇಳ್ತಾ ಇದ್ರು ಕೂಡ loksabha ಸ್ಪೀಕರ್ ಮತ್ತೆ ರಾಜ್ಯಸಭೆಯ ಉಪಸಭಾಪತಿಗಳು ಇದನ್ನ ತಿರಸ್ಕರಿಸಿದ್ದಾರೆ. ಇವುಗಳಲ್ಲಿ ಕೆಲವು ಮಣಿಪುರ ಹಿಂಸಾಚಾರಕ್ಕೆ ಸಂಬಂಧಿಸಿದ ವಿಚಾರಗಳಿದ್ವು, ಕೇರಳದ ಪ್ರವಾಹ ಪೀಡಿತ ವಯನಾಡ್ ಜಿಲ್ಲೆಗೆ ವಿಶೇಷ ನೆರವು ಮತ್ತೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ವಿರುದ್ಧ ಆಗ್ತಾ ಇರುವ ಹಿಂಸಾಚಾರಗಳ ಬಗ್ಗೆ ಕೂಡ ಚರ್ಚೆಗಳು ನಡೀಲಿಕ್ಕಿದ್ವು. ಸದ್ಯ ಇರುವ ಬಿಜೆಪಿ ಸರ್ಕಾರವನ್ನ ಬೇರೆ ಬೇರೆ ಆಂಗಲ್ ನಲ್ಲಿ ನಾವು ನೋಡಿದ್ರೆ upa ಎರಡಕ್ಕಿಂತಲೂ ಇದು ಕೆಟ್ಟದಾದ ಸರ್ಕಾರ. ಉದಾಹರಣೆಗೆ ಸುಷ್ಮಾ ಸ್ವರಾಜ್ ಅವರು ಎರಡ್ ಸಾವಿರದ ಹನ್ನೆರಡರಲ್ಲಿ ತಮ್ಮ ಪಕ್ಷದ ಪ್ರತಿಭಟನೆಯನ್ನ ಸಂಸತ್ನಲ್ಲಿ ಸಮರ್ಥಿಸಿಕೊಂಡಾಗ ವರ್ಕಿಂಗ್ ಡೆಮೋಕ್ರಸಿಯ ತಾತ್ವಿಕ ತಳಹದಿಯನ್ನು ಅವರು ವಿವರಿಸಿದ್ರು. ಮನಮೋಹನ್ ಸಿಂಗ್ ಅವರ ಸರ್ಕಾರವು ಈ ಆಪಾದಿತ ಕಲ್ಲಿದ್ದಲು ನಿಕ್ಷೇಪ ಹಗರಣವನ್ನ ಚರ್ಚಿಸುವುದಕ್ಕೆ ಒಪ್ಪಿಕೊಂಡಿತ್ತು. ಅದು ಚರ್ಚೆಯ ವಿಷಯವಾಗಿತ್ತು ಕೂಡ. ನಿರ್ಭಯ ಸಾಮೂಹಿಕ ಅತ್ಯಾಚಾರ ಪ್ರಕರಣ ಬಂದಾಗ ಎರಡೂ ಸದನಗಳಲ್ಲಿ ದಿನಗಟ್ಟಲೆ ಚರ್ಚೆಗಳು ನಡೆದವು. ಅವುಗಳೆಲ್ಲ ನಿಮಗೆ ನೆನಪಿರ್ಬೋದು.
ಯಾಕಂದ್ರೆ ಆಗ ಮನಮೋಹನ್ ಸಿಂಗ್ ಅವರ ಸರ್ಕಾರವನ್ನ ಬಿಜೆಪಿ ನೇತೃತ್ವದ ವಿರೋಧ ಪಕ್ಷಗಳು ತರಾಟೆಗೆ ತೆಗೆದುಕೊಂಡಿದ್ವು. ವಿರೋಧ ಪಕ್ಷಗಳು ಮತ್ತೆ ಆಡಳಿತ ಪಕ್ಷಗಳ ಈ ಚರ್ಚೆಗಳೇ ಅಂತಿಮವಾಗಿ ಲೈಂಗಿಕ ದೌರ್ಜನ್ಯದ ಹೊಸ ಕಾನೂನಿಗೆ ಕಾರಣವಾದವು. ಈಗ ಅದೇ ಬಿಜೆಪಿಯ ಮೋದಿಜಿ ಸರ್ಕಾರ ಇಡೀ ಸಂಸತ್ತನ್ನ ತನ್ನ ಪಕ್ಷದ ಕಚೇರಿಯನ್ನಾಗಿ ಮಾಡಿಕೊಂಡಂತಿದೆ. ಸಂಸತ್ತಿನಲ್ಲಿ ಚರ್ಚೆಯ ಪ್ರಾಥಮಿಕ ಭಾಷೆಯಾಗಿ ಹಿಂದಿಯನ್ನ ಹೇರೋದಕ್ಕೆ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಈ ಮೂಲಕ ರೀಜನಲ್ ಲ್ಯಾಂಗ್ವೇಜಸ್ ನಲ್ಲಿ ಮಾತನಾಡುವ, ಅವುಗಳಲ್ಲಿ ಚರ್ಚೆ ಮಾಡಲು ಬಯಸುವ ಸಂಸದರ ದನಿಯನ್ನ ಹತ್ತಿಕ್ಕಲಾಗ್ತಾ ಇದೆ. ಸದನಗಳ ಅಧ್ಯಕ್ಷರು ಬಿಜೆಪಿಯ ವಕ್ತಾರರಂತೆ ವರ್ತಿಸ್ತಾ ಇದ್ದಾರೆ. ಸರ್ಕಾರದ ಮೇಲೆ ಪ್ರತಿಪಕ್ಷಗಳು ವಾಗ್ದಾಳಿ ನಡೆಸುವಾಗ ವಿರೋಧ ಪಕ್ಷದ ಸಂಸದರ ಮೈಕ್ಗಳನ್ನ ಮ್ಯೂಟ್ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಳೆದ ಒಂದು ದಶಕದಿಂದ ಸದನದ ಇಡೀ ಕಲಾಪಗಳು ಏಕಪಕ್ಷೀಯವಾಗಿವೆ, ಏಕಮುಖೀಯವಾಗಿವೆ. ಇತ್ತೀಚೆಗೆ modi ಮತ್ತೆ ಅವರ ಕ್ಯಾಬಿನೆಟ್ ಕೋಮುವಾದವನ್ನ ಪ್ರಚಾರ ಮಾಡ್ತಾ ಇರುವಂತ ಚಲನಚಿತ್ರ the Sabarmati report ಅನ್ನ ಪ್ರದರ್ಶಿಸೋದಕ್ಕೆ ಸಂಸತ್ತಿನ ಗ್ರಂಥಾಲಯವನ್ನೇ ಬಳಸಿಕೊಂಡ್ರು. ತಮ್ಮ ಎರಡು ಅವಧಿಯಲ್ಲಿಯೂ ಕೂಡ ಮೋದಿಜಿ ಸಂಸತ್ತಿನಲ್ಲಿ ತಮ್ಮ ಅತ್ಯಂತ ಕಳಪೆ ಹಾಜರಾತಿಯನ್ನ ಮೇಂಟೈನ್ ಮಾಡಿಕೊಂಡಿದ್ದಾರೆ. ಇದಲ್ಲದೆ ಸಂಸತ್ತಿನಲ್ಲಿ ಎತ್ತಲಾದ ಪ್ರಶ್ನೆಗಳ ಬಗ್ಗೆ ತಮ್ಮ ಸರ್ಕಾರದ ನಿಲುವುಗಳನ್ನ ಸರಿಯಾಗಿ ವಿವರಿಸದೆ ಚುನಾವಣಾ ಭಾಷಣಗಳಂತೆ ಸಂಸತ್ನಲ್ಲಿ ಮಾತನಾಡ್ತಾ ಇದ್ದಾರೆ. ಬಹುತೇಕ ಪ್ರತಿಯೊಂದು ಪ್ರಶ್ನೆಗೆ ಅವರ ಸರ್ಕಾರದ ಉತ್ತರ ಮಾತ್ರ ತುಂಬಾ ನೀರಸ. ನಿಮಗೆ ನೆನಪಿರ್ಬೋದು, ಎರಡ್ ಸಾವಿರದ ಇಪ್ಪತ್ತ ಮೂರರ ಡಿಸೆಂಬರ್ ಹದಿಮೂರರಂದು ಕೆಲ ಮಂದಿ ಸಂಸತ್ತಿನ ಸೆಕ್ಯೂರಿಟಿ ಬ್ರೀಚ್ ಮಾಡಿ ಒಳಗೆ ಬಂದು ಬಣ್ಣದ ಪುಡಿ ಎರಚಿ ಗದ್ದಲ ಎಬ್ಬಿಸಿದ್ರು. ಸಂಸತ್ತಿಗೆ ನುಗ್ಗಿ ಈ ರೀತಿ ಮಾಡೋದಾದ್ರೆ ಇಡೀ ದೇಶದ ಸುರಕ್ಷತೆಯ ಕತೆ ಏನಾಗ್ಬೇಕು? ಆಬ್ವಿಯಸ್ಲಿ ಇದರ ಬಗ್ಗೆ ನಾವು ಚರ್ಚೆ ಮಾಡ್ಲೇಬೇಕು. ಇದನ್ನ ಚರ್ಚೆ ಮಾಡಬೇಕು ಸಂಸತ್ತಿನಲ್ಲಿ ಅಂತ ಒತ್ತಾಯಿಸಿದ ನೂರ ನಲವತ್ತ ಒಂದು ವಿಪಕ್ಷ ಸಂಸದರನ್ನ ಸಂಸತ್ತಿನಿಂದಲೇ ಅಮಾನತು ಮಾಡಲಾಯಿತು. ಇದಕ್ಕಿಂತ ನಾಚಿಗೇಡಿನ ಸಂಗತಿ ಈ ದೇಶದಲ್ಲಿ ಬೇರೇನಿದೆ? ಇದೇ ಸಂದರ್ಭದಲ್ಲಿ ದೇಶದ ಅತ್ಯಂತ ಪ್ರಮುಖ ಮಸೂದೆಗಳು ಚರ್ಚೆಗಳೇ ಇಲ್ಲದೆ ಪಾಸಾದವು. ತುರಾತುರಿಯಲ್ಲಿ ಅಂಗೀಕಾರವಾಗುವ ಮೊದಲೇ ಮಸೂದೆಗಳ ಕಾಪಿಗಳನ್ನು ಕೂಡ ವಿಪಕ್ಷಗಳಿಗೆ ಕೊಡ್ಲಿಲ್ಲ, ಅದನ್ನ ಓದೋದಕ್ಕೆ ಟೈಮ್ ಕೂಡ ಕೊಟ್ಟಿರ್ಲಿಲ್ಲ. ಈಗ ಅದಾನಿ ವಿಚಾರವಾಗಿ ಪ್ರತಿಪಕ್ಷಗಳು ಸಂಸತ್ತಿನಲ್ಲಿ ಎಬ್ಬಿಸಿರುವ ಹೋರಾಟ, ಸಂಸತ್ತಿನ ಹೊರಗೆ ಅವರು ನಡೆಸ್ತಾ ಇರುವ modi ಅದಾನಿ ಏಕಿ ಹೇ ಎನ್ನುವ ಪ್ರತಿಭಟನೆ ನ್ಯಾಯಸಮ್ಮತವಾದುದೇ, ಅದು ಸಾಂವಿಧಾನಿಕವಾದುದೇ. ಮಾನ ಮರ್ಯಾದೆ ಇರುವ ಯಾವುದೇ ನಾಯಕರು ಈ ಚರ್ಚೆಗೆ ಬರ್ತಾರೆ. ಐವತ್ತಾರು ಇಂಚಿನ ಎದೆಗೆ ಪ್ರತಿಪಕ್ಷಗಳ ಪ್ರಶ್ನೆಗೆ ಉತ್ತರ ನೀಡುವ ಧೈರ್ಯ ಇಲ್ಲ ಅಂತ ಆಗಿದ್ರೆ ಕೇಂದ್ರ ಸರ್ಕಾರದ ಹೇಡಿತನದ ಬಗ್ಗೆ ನಾವೆಲ್ಲ ನಾಚಿಕೆ ಪಡಬೇಕಷ್ಟೇ. ಈಗ ಮೋದಿಜಿ ಮತ್ತೆ ಪ್ರಜಾಪ್ರಭುತ್ವದ ಪಾಠವನ್ನ ಓದ್ಬೇಕಾಗಿದೆ. ವಿಪಕ್ಷಗಳ ಹೋರಾಟವನ್ನ, ಆಗ್ರಹಗಳನ್ನ ಹೈಜಾಕ್ ಎಂದು ಕರೆಯುವ ಮೊದಲು ತಮ್ಮ ಪಕ್ಷದ ಹಿರಿಯ ನಾಯಕರಾದ ಈಗಾಗಲೇ ತೀರ್ಕೊಂಡಿರುವಂತ ಅರುಣ್ ಜೇಟ್ಲಿ ಮತ್ತೆ ಸುಷ್ಮಾ ಸ್ವರಾಜ್ ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನ ಅವರು ಒಮ್ಮೆ ಓದ್ಕೊಂಡು ಬರಬೇಕಾಗಿದೆ. Please do some homework Modiji.